ಸೀತಾ,
ಪೇಟೆಯಿಂದ ಈಗ ಬಂದ್ರ?
ಓಹೋಹೋ, ಅಮ್ಮೋರು ಈಗಲೂ ಹಾಗೇ ಕಾಣ್ತೀರ.
ಹೇಗೆ?
ನಾವು ಆ ವಯಸ್ಸಿನಲ್ಲಿ ಆಡ್ತಿದ್ವಿ, ಕುಣಿತಿದ್ವಿ ಎಲ್ಲ, ಹಾಗೇ ಕಾಣ್ತಾ ಇದ್ದೀರ.
ಹಾ ಹಾ ಹಾ
ನನಗೂ ಕೂಡ ಈಗಲೂ ಕುಣಿಬೇಕು ಅಂತ ಮನಸ್ಸು, ಆದ್ರೆ ಕುಣಿತಾ ಕುಣಿತಾ ಎಲ್ಲಿ ಕಾಲ್ ತಪ್ಪು ಬೀಳ್ತೀನೋ ಅಂತ.
ಅಲ್ಲಲ್ಲಲ್ಲಲ್ಲಲ್ಲೇ,
ಸೀತಾ,
ಹುಣಸೆ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗ್ಲಿಲ್ಲ.
ಹ್ಮ್ ಕುಣಿಬೇಕಾ ಈಗ?
ಬೇಡ ಭಟ್ರೆ.
ಸೀತಾ, ಇವತ್ತು ಹಬ್ಬ ಅಲ್ವಾ?
ಹೌದು.
ಹ್ಮ್ ಮಕ್ಕಳು ಎಲ್ಲಿ ಕಾಣಿಸ್ತಾ ಇಲ್ಲ?
ಅಯ್ಯೋ, ಭರತ ತೋಟಕ್ಕೆ ಹೋಗಿದ್ದಾನೆ. ಚಿಕ್ಕವನು
ಚಿಕ್ಕವನು ಎಲ್ಲಿ ಹೋದ ಅವನು?
ಅಮ್ಮ, ಇದು ಬಂದ್ಬಿಟ್ಟೆ ನಾನು.
ಬಂದ ನೋಡು.
ಅಮ್ಮ, ಅಣ್ಣ ಇಲ್ಲಿ ಇನ್ನೂ ಬಂದಿಲ್ವಾ?
ಹ್ಮ್
ನಾನು ಕೂಡ ಬಂದ್ಬಿಟ್ಟೆ ಕಣೋ ತಮ್ಮಯ್ಯ. ಅಪ್ಪಾಜಿ, ಹೊಲ
ಹಬ್ಬದ ಸಾಮಾನ್ ತಗೋ.
ಕೊಡಿ ಅಂದ್ರೆ.
ಹೊಲಕ್ಕೆ ಹೋಗಿ ಆ ಆಳುಗಳಿಗೆ ಕೆಲಸಕ್ಕೆ ಹಚ್ಚಿ ಬಂದ್ಬಿಟ್ಟಿದ್ದೀನಿ.
ಹೌದಾ?
ಹೌದು, ಇವತ್ತು ಹಬ್ಬ ಅಲ್ವಾ ಅಮ್ಮ?
ಹಾ
ಹಾ
ಪ್ರತಿ ಸಲ ಹಬ್ಬಕ್ಕೆ ಅರ್ಪಿತಾ ತಪ್ಪದೆ ಬರ್ತಿದ್ಲು ತಾನೆ, ಇವತ್ತು ಇನ್ನೂ ಬಂದಿಲ್ವಾ?
ಹಾ ಹಾ
ನೀವು ಕರೆದಿಲ್ವಾ ಅವಳನ್ನ?
ಅದೇ ಅನ್ಕೊಂಡೆ. ಅಲ್ಲ, ಇಷ್ಟೊತ್ತಾದ್ರೂ ನನ್ನ ಮಗ ಯಾಕೆ ಅರ್ಪಿತನ ಹೆಸರು ಹೇಳಲಿಲ್ಲ ಅಂತ ಅನ್ಕೋತಾ ಇದ್ದೆ. ಏನ್ ಮಾಡೋದಪ್ಪ, ಹಬ್ಬ ಹರಿದಿನ ಆದ್ರೆ ಮಾತ್ರ ಬರ್ತಾಳೆ. ಒಂದ್ ಕೆಲಸ ಮಾಡ್ಬಿಡೋಣ ಕಣ ಭರತ, ಅವಳು ಆದಷ್ಟು ಬೇಗ ಈ ಮನೆ ಸೊಸೆ ಮಾಡ್ಕೊಂಡ್ಬಿಟ್ರೆ ಹೇಗೋ
ಆ ಕರೆಕ್ಟ್ ಅಮ್ಮ, Good idea.
ಅಲ್ವಾ? ಹಾ,
ಅಮ್ಮ ಹೇಳಿರೋ ತರ ಅರ್ಪಿತಾ ಏನಾದ್ರು ನನ್ನ ಜೊತೆ ಮದುವೆ ಮಾಡ್ಕೊಂಡು ಈ ಮನೆಗೆ ಬಂದ್ಬಿಟ್ರೆ ನನ್ನಂತ ಭಾಗ್ಯಶಾಲಿ ಯಾರು ಇರಲ್ಲ. ಹಾ ಅಮ್ಮ, ನಿನ್ ಮಾತು.
ಎಸ್, ಮುಂದೆ ಹೇಗಾದ್ರೂ ಸರಿ ಅರ್ಪಿತಾಳನ್ನ ನನ್ನ ಹೆಂಡತಿಯಾಗಿ ಈ ಮನೆ ಸೊಸೆಯಾಗಿ ಮಾಡ್ಕೊಳ್ಳೇಬೇಕು.
ಸೀತಾ, ನೆನೆದವರ ಮನದಲ್ಲಿ ಅಂದಾಗೆ ಅಲ್ಲೋಡು ಅರ್ಪಿತಾ ಬಂದೇ ಬಿಟ್ಲು.
ಏನ್ರಿ?
ಅತ್ತೆ ಮಾವ ಚೆನ್ನಾಗಿದ್ದೀರಾ? ನನಗೆ ಆಶೀರ್ವಾದ ಮಾಡಿ.
ಏನಮ್ಮ, ಆದಷ್ಟು ಬೇಗ ಒಳ್ಳೆ ಮನೆತನದಲ್ಲಿ ಮದುವೆ ಆಗಿ ಹೋಗು.
ಅದರಲ್ಲೂ ರೈತನಿಗೆ ಮದುವೆ ಆಗಮ್ಮ.
ಆ ಬಾವ ಚೆನ್ನಾಗಿದ್ದೀರಾ?
ಹಾ, ನಾನ್ ಚೆನ್ನಾಗಿ.
ಆ ಚೇತನ್, ನೀನ್ ಹೇಗಿದ್ಯೋ?
ಚೆನ್ನಾಗಿದೆ.
ಅಂದಾಗೆ ಇವಳು ಯಾರಮ್ಮ?
ಇರು ನನ್ ಗೆಳತಿ.
ಹೌದಾ?
ನಮಸ್ಕಾರ ಅಣ್ಣ. ನಮಸ್ಕಾರ ರೀ ಅಣ್ಣರೇ, ಆರಾಮದಿರಿ?
ಅಲ್ಲ, ಹೌದು, ಬಂದಿರೋ ಗಲಾಟೆನಲ್ಲಿ ಏನಮ್ಮ ನಮ್ಮ ಅಣ್ಣನ ಬಗ್ಗೆ ವಿಚಾರಿಸೋದೇ ಮರ್ತು ಹೋಗ್ಬಿಟ್ಟೆ ನಾನು.
ಜಾಸ್ತಿ. ಸೀತಾ, ಯಾವ ಸಮಯದಲ್ಲಿ ಏನು ಮಾತಾಡ್ಬೇಕು ಅನ್ನೋ ಜ್ಞಾನ ಇರ್ಲಿ ನಿನಗೆ.
ಅಯ್ಯೋ,
ಈ ಮನೆಗೆ ನಿಮ್ಮ ಅಣ್ಣ ಇಂಥ ಹಬ್ಬ ಸಮಯಕ್ಕೆ ಬಂದ್ರೆ ಈ ಮನೇಲಿ ಹಬ್ಬ ಆಗಲ್ಲ, ಬೇರೇನೋ ಆಗುತ್ತೆ. ಮಕ್ಕಳೆಲ್ಲ ಖುಷಿ ಖುಷಿಯಿಂದ ಇದ್ದಾರೆ ನೋಡು. ಮಕ್ಕಳ, ಎಲ್ಲರೂ ಸೇರಿ ಹಬ್ಬನ ಆಚರಣೆ ಮಾಡೋಣ.
ಅತ್ತೆ ನೋಡಿ ನೋಡಿ, ಇವಾಗ ಏನಾದರೂ ಬೇರೆಯವ್ರು ಯಾರಾದರೂ ಬಂದ್ಬಿಟ್ರೆ ಈ ಶುಭ ಸಮಾರಂಭದಲ್ಲಿ ಹಾಡ್ಕೊಂಡು ಕುಪ್ಪಳಿಸೋದಕ್ಕೆ ಆಗಲ್ಲ. ನನಗಂತೂ ಈ ಮನೆಗೆ ಬಂದಾಗಿಂದ ಸಂತೋಷವಾಗಿ.
ಬೇರೆಯವ್ರು ಯಾರು ಅಲ್ಲಮ್ಮ, ನಿಮ್ಮ ತಂದೆಯವರೇ.
ಹೌದಪ್ಪಾಜಿ.
ಬೇರೆಯವ್ರು ಬಂದ್ರೆ ಏನಾಗಲ್ಲ, ನಿಮ್ಮ ತಂದೆಯವ್ರು ಬಂದ್ರೆ ಇಲ್ಲಿ ಸಮಸ್ಯೆ.
ಹಾ, ನನ್ನ ತಂದೆಯವ್ರು ಬರೋಕ್ಕಿಂತ ಮುಂಚೆನೆ ನೀವೆಲ್ಲ ಬೇಜಾರು ಮಾಡ್ಕೊಳ್ತೀರಾ ಅಂತ ಹೇಳಿದೆ. ಅದಕ್ಕೆ ಅವ್ರು ಬರೋಕ್ಕಿಂತ ಮುಂಚೆ ನಾವೆಲ್ಲ ಹಾಡ್ಕೊಳ್ದು ಸಂತೋಷದಿಂದ ಎಲ್ಲರೂ ಒಟ್ಟಿಗೆ ಇರಬೇಕು ಅಂತ ಆಸೆ ಆಗ್ತಿದೆ. ಅತ್ತೆ, ನೀವಾದರೂ ಇದಕ್ಕೆ ಒಪ್ಪಿಗೆ ಕೊಡ್ತೀರಾ?
ನೋಡಮ್ಮ, ಹಬ್ಬದ ವಾತಾವರಣನೇ ಆಚರಿಸ್ತಾ ಇದ್ದೀವಿ ಅಂದಮೇಲೆ ಈ ಹಬ್ಬದ ವಾತಾವರಣದಲ್ಲಿ ಸಂಭ್ರಮ ಮಾಡೋದು ನಾನಾದ್ರೂ ಬೇಡ ಅಂತೀನಾ?
ಅದಕ್ಕೆ ತಾನೇ ಅತ್ತೆ ನಾನು ಬಂದಿರೋದು. ಸರಿ, ಮತ್ತೆ ಇನ್ಯಾಕ್ ತಡ, ಎಲ್ಲರೂ ಶುರು ಹಚ್ಕೊಳ್ಳಿ.